ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಮತ್ತೊಂದು mini vlogಗೆ ಸ್ವಾಗತ. ಈ ವಿಡಿಯೋ ಬಂದು ನಾನು ತ್ರೀ ಮಂತ್ಸ್ ಬ್ಯಾಕ್ ಮಾಡಿದ್ದು. ನಮ್ಮ ಅತ್ತೆ ಅವ್ರಿಗೆ ಮಂಡಿ ನೋವು ಬಂದು ಹುಷಾರಿರಲಿಲ್ಲ. ಒಂದು ಫಿಫ್ಟೀನ್ ಡೇಸ್ ನಮ್ಮನೆಯಲ್ಲೇ ಇದ್ದರು. ಆ ಟೈಮಲ್ಲಿ ಮಾಡಿದ ವಿಡಿಯೋಗಳು ಇದೆಲ್ಲ. ಈ ವಿಡಿಯೋ ಮಾಡಬೇಕಾದ್ರೆ ನನಗೆ ಎಡಿಟಿಂಗ್ ಮಾಡೋಕ್ಕೆ ಟೈಮ್ ಇಲ್ಲ ಅಂತ ಹೇಳಿ ಅದು ಹಾಗೆ ಇಟ್ಟಿದ್ದೆ. ಅದಾದ ನಂತರ ಮಾಡಿದ ವಿಡಿಯೋಗಳನ್ನ ನಾನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದ್ದೆ. ಇದನ್ನು ಇವಾಗ ಫ್ರೀ ಇತ್ತು ಅಂತ ಹೇಳಿ ಎಡಿಟ್ ಮಾಡಿದ್ದೀನಿ. ಸಾಮಾನ್ಯವಾಗಿ ಎಲ್ಲ ಮಕ್ಕಳಿಗೂ ಅಮ್ಮ ಅವರ ಅಮ್ಮನ್ನ ಅಮ್ಮಮ್ಮ ಅಂತ ಹೇಳಿ ಕರೆಸ್ತಾರೆ. ಆದರೆ ನಮ್ಮ ಮನೆಯಲ್ಲಿ ಅಪ್ಪ ಅವರ ಅಮ್ಮನ್ನ ಅಮ್ಮಮ್ಮ ಅಂತ ಕರೆಸ್ತೀವಿ. ರೀಸನ್ ಇಷ್ಟೇ, ಅವರ ನಾಲ್ಕು ಜನ ಮೊಮ್ಮಕ್ಕಳು ಕೂಡ ಅಮ್ಮಮ್ಮ ಅಂತ ಕರಿತಾ ಇದ್ರು. ಸೊ ಹಾಗೆ ಹಾಗೆ ಇವನು ಕೂಡ ಅಮ್ಮಮ್ಮ ಅಂತ ಹೇಳಿ ಕರಿತಾ ಇದ್ದಾನೆ. ನಮಗೂ ಕೂಡ ಅದೇ ಕಂಫರ್ಟಬಲ್ ಅಂತ ಅನಿಸ್ತು. ಇನ್ನು ನಮ್ಮಮ್ಮನ್ನ ಅಜ್ಜಿ ಅಂತಲೇ ಕರಿತಾನೆ. ನಮ್ಮನೆಯಲ್ಲಿ ಎಲ್ಲರೂ ಕೂಡ ನಮ್ಮಮ್ಮನ್ನ ಅಜ್ಜಿ ಅಂತಲೇ ಕರೀತಾರೆ. ಸೊ ಹಾಗಾಗಿ ಎಲ್ಲರೂ ಇವನು ಕೂಡ ಅಜ್ಜಿ ಅಂತ ಕರೀತಾನೆ. ಇನ್ನು ಸಂಚಿತ್ಗೆ ಅವ್ರ ಅಮ್ಮಮ್ಮ ಜೊತೆ ಬಾಂಡಿಂಗ್ ತುಂಬ ಚೆನ್ನಾಗಿದೆ. ಅವ್ರ ಜೊತೆ ತುಂಬ ನೀಟಾಗಿ ಹೊಂದ್ಕೊಂತಾನೆ, ಆರಾಮಾಗಿ ಆಟ ಆಡ್ಕೊಂತಾನೆ. ನಮ್ಮ ಅತ್ತೆಯವ್ರ ಸ್ಪೆಷಲ್ ಕ್ಯಾರೆಕ್ಟರ್ ಏನಂತ ಹೇಳಿದ್ರೆ, ಮಕ್ಳಿಗೆ ತುಂಬ ಹತ್ರ ಆಗ್ಬಿಡ್ತಾರೆ, ತುಂಬ ಚೆನ್ನಾಗಿ ನೋಡ್ಕೊಂತಾರೆ. ಅವ್ರಿಗೆ ಏನು ಬೇಕು ಬೇಡಗಳನ್ನ ಬೇಗ ಗಮನಿಸ್ಕೊಂತಾರೆ, ತುಂಬ ಕೇರ್ಫುಲ್ ಆಗಿ ನೋಡ್ಕೊಂತಾರೆ. ಒಂದೇ ಒಂದು ಸಣ್ಣ ಬಾಲ್ ಕೂಡ ಎತ್ತಿಟ್ಟಿರ್ತಾರೆ, ಆಟ ಆಡಕ್ ಬೇಕಾಗುತ್ತೆ ಅಂತ ಹೇಳಿ ಎಲ್ಲಾ ವಸ್ತುನು ಎತ್ತಿಡ್ತಾರೆ. ಕೇರ್ಲೆಸ್ ಮಾಡೋದಿಲ್ಲ, ಮಕ್ಳದಲ್ವಾ ಅಂತ ಹೇಳಿ ಕೇರ್ಲೆಸ್ ಮಾಡೋದಿಲ್ಲ. ಮಕ್ಳಿಗೆ ಅಂತ ಹೇಳಿದ್ರೆ ಸ್ಪೆಷಲ್ ಟ್ರೀಟ್ಮೆಂಟ್ ಇರುತ್ತೆ ಅವರಿಗೆ. ಸೊ ಹಾಗಾಗಿ ಎಲ್ಲರೂ ಕೂಡ ಅವ್ರನ್ನ ಇಷ್ಟಪಡ್ತಾರೆ, ಯಾರು ಇಷ್ಟಪಡೋದಿಲ್ಲ ಅಂತ ಅನ್ನೋ ರೀತಿ ಏನು. ಊರಿಂದ ಬಂದಾಗ ತುಂಬಾ ಮಂಡಿ ನೋವಿತ್ತು. ಒಂದೆರಡು ದಿನ ಆದ್ಮೇಲೆ ಸ್ವಲ್ಪ ಪರವಾಗಿಲ್ಲ, ಪೇನ್ ಎಲ್ಲ ಹೋಯ್ತು. ಅದಾದ ನಂತರ ಅವರು ಮೊದಲೇ ಕಜ್ಜಾಯ ಹಿಟ್ಟನ್ನ ಕೊಟ್ಟು ಕಳಗಿಸಿದ್ರು, ಅದನ್ನ ಹಾಗೆ ಇಟ್ಟಿದ್ದೆ, ಅದರಿಂದ ಕಜ್ಜಾಯ ಮಾಡಿಕೊಟ್ರು. ಫುಲ್ ಲಾಂಗ್ ವಿಡಿಯೋನ ಅಭಿರುಚಿ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಇಂಟ್ರೆಸ್ಟ್ ಇದ್ದರೆ ಒಂದ್ಸರಿ ಚೆಕ್ ಮಾಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ನ ಕೊಡೋದನ್ನು ಮರಿಬೇಡಿ. Thank you.